ವಿಶ್ವ ಹಿಂದೂ ಪರಿಷತ್ ರಾಮದುರ್ಗ ಪ್ರಖಂಡ ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಸಮಸ್ತ ಭಕ್ತ ಮಂಡಳಿಯ ಜಂಟಿ ಸಹಯೋಗದೊಂದಿಗೆ ಶ್ರಾವಣ ಮಾಸದ ನಿಮಿತ್ತ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ನಗರದ ತೇರ್ ಬಜಾರ್ದಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಿಂದ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಲಲ್ಲು ದಾಸ್ ಮಹಾರಾಜ್ ಅವರ ಚಾಲನೆಯ ಮುಖಾಂತರ ಪ್ರಾರಂಭವಾದ ಪಾದಯಾತ್ರೆಯು ಭಗವಂತನ ಸಂಕೀರ್ಣತೆಯೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುತ್ತಾ ಸುನ್ನಾಳ ಗ್ರಾಮವನ್ನು ತಲುಪಿತು. ಮಾರ್ಗ ಮಧ್ಯೆ ನಗರದ ಜನರು ಪುಷ್ಪವೃಷ್ಟಿ ಮಾಡಿ ಯಾತ್ರೆಯನ್ನು ಸ್ವಾಗತಿಸಿದರು. ಯಾತ್ರೆಯುದ್ದಕ್ಕೂ ಭಕ್ತಾದಿಗಳು ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದರು. ತುರುನೂರು ಗ್ರಾಮದಲ್ಲಿ ಸಿಂಧೆ ಕುಟುಂಬದವರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಯಾತ್ರೆಯನ್ನು ಬೀಳ್ಕೊಟ್ರು. ಪಾದಯಾತ್ರೆಯು ಸುನ್ನಾಳ ಗ್ರಾಮದ ಶ್ರೀ ಧೀರ ಮಾರುತಿ ದೇವಸ್ಥಾನಕ್ಕೆ ಸಂಪನ್ನಗೊಂಡು ಹಾಡು ಭಜನೆ ಸಾಮೂಹಿಕ ಹನುಮಾನ್ ಚಾಲೀಸ್ ಪಠಣ ರಾಮಾಯಣದ ಸುಂದರಕಾಂಡ ಪಠಣ ಹಾಗೂ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಯಿತು. ಸುಮಾರು ಮಕ್ಕಳು ವೆಂಕಟೇಶ್ವರ ಶ್ರೀರಾಮ ಸೀತೆ ಲಕ್ಷ್ಮಣ ಶಬರಿ ಮಾತೆ ಹಾಗೂ ರಾಮಾಯಣದ ಬೇರೆ ಬೇರೆ ಪಾತ್ರಧಾರಿಗಳ ಮೂಲಕ ವೇಷಭೂಷಣವನ್ನು ಧರಿಸಿಕೊಂಡಿದ್ರು. ಪಾದಯಾತ್ರೆಯ ಮಹತ್ವ, ಅವಶ್ಯಕತೆ ಹಾಗೂ ಅನಿವಾರ್ಯತೆಯ ಕುರಿತು ದಾಸ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಾಗೂ ವಿಶ್ವ ಹಿಂದೂ ಪರಿಷತ್ ವಿಭಾಗದ ಸತ್ಸಂಗ ಪ್ರಮುಖರಾದ ಶ್ರೀ ವಿಜಯೇಂದ್ರ ಜೋಶಿ ಅವರು ತಿಳಿಸಿಕೊಟ್ರು. ವಿಶ್ವ ಹಿಂದೂ ಪರಿಷತ್ ತಾಲೂಕು ಸೇವಾ ಪ್ರಮುಖರಾದ ಸಂಗಮೇಶ ಉದುಪುಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವಿಶ್ವ ಹಿಂದೂ ಪರಿಷತ್ ರಾಮದುರ್ಗ ಪ್ರಖಂಡದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಸುಳಿಭಾವಿ ಅವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಿ ತಮ್ಮ ಮನದ ಇಂಗಿತವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಸಮಸ್ತ ಪದಾಧಿಕಾರಿಗಳು ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಭಕ್ತಗಣ ನೆರೆದಿತ್ತು. ಶ್ರೀ ಪುರುಷೋತ್ತಮ ಲಾಹೋಟಿ, ಸಿದ್ದು ಹುಗ್ಗಿ, ಹನುಮಂತ ದಾಸರ್, ಹನುಮಂತಗೌಡ ಪಾಟೀಲ್, ಶ್ರೀನಿವಾಸ ಕುರುಡಗಿ, ಮಾತೃಶಕ್ತಿ ಪ್ರಮುಖರಾದ ಮಂಗಳ ಸುಳಿಭಾವಿ ಹಾಗೂ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಆದ ಅಪ್ಪನಗೌಡ ಪಾಟೀಲ್, ಬೈಲಪ್ಪ ಜಂಜೇಲಿ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು Sumitra Hanamaneri, Indian Public T V Kannada, Ramdurg.